ಸ್ನೇಹಿತರೆ, ಇದು ಸಾಸಿವೆ ಬುತ್ತಿ ರೆಸಿಪಿ, ಉತ್ತರ ಕರ್ನಾಟಕದ ರೆಸಿಪಿ ಅಂತಂದೇ ಹೇಳ್ಬೋದು. ಸೊ ನೀವೇನಾದರೂ ಟ್ರಾವೆಲ್ ಮಾಡಬೇಕಾದ್ರೆ ಒಂದು 2ರಿಂದ 3 ದಿನ ಇದು ಯಾವುದೇ ಕಾರಣಕ್ಕೂ ಕೆಡೋದಿಲ್ಲ ಸ್ನೇಹಿತರೆ. ಅಷ್ಟು ಟೇಸ್ಟ್ ಆಗಿರುವಂತಹ ಟ್ರಾವೆಲ್ ಫ್ರೆಂಡ್ಲಿ ಅಂತಂದೇ ಹೇಳುವಂತಹ ಒಂದು ರೆಸಿಪಿ ಇದಾಗಿದೆ ಸಾಸಿವೆ ಬುತ್ತಿ. ಬನ್ನಿ ಇದನ್ನು ಯಾವ ರೀತಿ ಮಾಡೋದಂತ ಒಮ್ಮೆ ನೋಡೋಣ. ನಮಸ್ಕಾರ ಸ್ನೇಹಿತರೆ, welcome back to Madi Nodi Kannada cooking channel. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಟ್ರಾವೆಲ್ ಫ್ರೆಂಡ್ಲಿ ಆಗಿರ್ತಕ್ಕಂತಹ ಒಂದು ಒಳ್ಳೆ ರೆಸಿಪಿ, ಅದು ಸಾಸಿವೆ ಬುತ್ತಿ. ಅದನ್ನು ಯಾವ ರೀತಿ ಮಾಡೋದು ಅಂತ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡೋಕೆ ಬಂದಿದ್ದೀನಿ. ಹೌದು ಸ್ನೇಹಿತರೆ, 2ರಿಂದ 3 ದಿನ ನಾವು ಈ ಸಾಸಿವೆ ಬುತ್ತಿಯನ್ನು ಇಟ್ಕೋಬಹುದು, ಯಾವುದೇ ರೀತಿ ಕೆಡೋದಿಲ್ಲ. ನೀವೇನಾದರೂ ಟ್ರಾವೆಲ್ ಮಾಡ್ತಾ ಇದ್ರೆ ಅಲ್ಲಿ ಇಲ್ಲಿ ಹೋಟ್ಲಲ್ಲಿ ತಿನ್ನೋದಕ್ಕಿಂತ ಬೆಸ್ಟ್ ಅಂತ ಅಂದ್ರೆ ಈ ಸಾಸಿವೆ ಬುತ್ತಿಯನ್ನ ಮನೇಲಿ ಮಾಡ್ಕೊಂಡು ನೀವು ತಗೊಂಡು ಹೋಗ್ಬೋದು. 2ರಿಂದ 3 ದಿವಸ ಕೆಡೋದಿಲ್ಲ ಸ್ನೇಹಿತರೆ. ತುಂಬಾ ಸಿಂಪಲ್ ಆಗಿರುತ್ತೆ, ಹಾಗೆ ಅಷ್ಟೇ ಟೇಸ್ಟಿ ಆಗಿರುತ್ತೆ. ಇದು ನಮ್ಮ ಉತ್ತರ ಕರ್ನಾಟಕದ ರೆಸಿಪಿ ಅಂತಂದೇ ಹೇಳ್ಬೋದು ಸಾಸಿವೆ ಬುತ್ತಿ. ಬನ್ನಿ ಸ್ನೇಹಿತರೆ, ಕಡಿಮೆ ಇಂಗ್ರೀಡಿಯೆಂಟ್ಸ್ಗಳು ಅಷ್ಟೇ ಬೇಕಾಗೋದು ಇದಕ್ಕೆ. ಅದಕ್ಕೆ ಬೇಕಾಗಂತಹ ಇಂಗ್ರೀಡಿಯೆಂಟ್ಸ್ಗಳು ಯಾವ್ಯಾವು ಅಂತ ಒಮ್ಮೆ ನೋಡ್ಕೊಂಬರೋಣ ಬನ್ನಿ ಸ್ನೇಹಿತರೆ. ಜವಾರಿ ಬೆಳ್ಳುಳ್ಳಿ, ಸಾಸಿವೆ, ಜೀರಿಗೆ, ಒಂದೆರಡು ನಿಂಬೆ ಗಾತ್ರದಷ್ಟು ಹುಣಸೆ ಹಣ್ಣಿನ ರಸ, ಒಂದೇ ಒಂದು ಈರುಳ್ಳಿ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರೋದು, ಸ್ವಲ್ಪ ಆಯಿಲು, ರುಚಿಗೆ ತಕ್ಕಷ್ಟು ಉಪ್ಪು, ಎರಡೇ ಎರಡು ಮೆಣಸಿನಕಾಯಿ, ಹಸಿ ಮೆಣಸಿನಕಾಯಿ, ಸ್ವಲ್ಪ ಕರಿಬೇವು, ಸ್ವಲ್ಪ ಹಸಿ ಶುಂಠಿ, ಒಂದು 3ರಿಂದ 4 ಏಲಕ್ಕಿ, ಒಂದು ಸ್ವಲ್ಪ ಸ್ವಲ್ಪ 1 ಇಂಚಿನಷ್ಟು ಚಕ್ಕೆ, ಸ್ವಲ್ಪ ಫ್ರೆಶ್ ಆಗಿ ಒಂದು ಗ್ಲಾಸ್ನಷ್ಟು ರೈಸ್ ಅನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಸ್ನೇಹಿತರೆ, ಈ ಸಾಸಿವೆ ಬುತ್ತಿ ಟ್ರಾವೆಲ್ ಫ್ರೆಂಡ್ಲಿ ರೆಸಿಪಿನೇ ಅಂತಂದು ಹೇಳ್ಬೋದು. ತುಂಬಾನೇ ಚೆನ್ನಾಗಿರುತ್ತೆ, ಮಾಡೋದು ಕೂಡ ಅಷ್ಟೇ ಸಿಂಪಲ್ ಆಗಿರುತ್ತೆ. 2ರಿಂದ 3 ದಿವಸ ಯಾವುದೇ ಕಾರಣಕ್ಕೂ ಕೆಡೋದಿಲ್ಲ, ಹೆಲ್ತಿಗೂ ಕೂಡ ತುಂಬಾ ಒಳ್ಳೆಯದು. ಅದು ನಮ್ಮ ಉತ್ತರ ಕರ್ನಾಟಕದ ರೆಸಿಪಿ ಅಂತ ಹೇಳ್ಕೊಳ್ಳೋದಕ್ಕೆ ಹೆಮ್ಮೆ ಆಗುತ್ತೆ. ಬನ್ನಿ ಅದನ್ನು ಯಾವ ರೀತಿ ಮಾಡೋದು ಅಂತ ಒಮ್ಮೆ ನೋಡೋಣ. ಸ್ನೇಹಿತರೆ, ಮೊದಲು ನಾವು ಬುತ್ತಿಗೆ ಮಸಾಲಾನ ರೆಡಿ ಮಾಡ್ಕೋಬೇಕು. ಸೊ ಹಾಗಾಗಿ ಸಾಸಿವೆ ಬುತ್ತಿ ಮಾಡೋದ್ರಿಂದ ಮೊದಲನೇ ಸಾಸಿವೆನೇ ಹಾಕೊಂತೀನಿ. ಇದರಲ್ಲಿ ಒಂದೇ ಒಂದು ಸ್ಪೂನಷ್ಟು ನಾನು ಸಾಸಿವೆನ ಉಳಿಸ್ಕೊಂತೀನಿ ಸ್ನೇಹಿತರೆ. ಏನ್ ಕಪ್ ಅಂತ ಹೇಳಿದ್ರೆ ನಮಗೆ ಒಗ್ಗರಣೆ ಬೇಕಾಗುತ್ತೆ. ಅದೇ ಸೇಮು ಬೆಳ್ಳುಳ್ಳಿನೂ ಕೂಡ ಇದ್ರ ಒಳಗಡೆ ಹಾಕ್ತಾ ಇದ್ದೀನಿ. ಸ್ವಲ್ಪ ಬೆಳ್ಳುಳ್ಳಿನೂ ಕೂಡ ಉಳಿಸ್ಕೊಂತಾ ಇದ್ದೀನಿ ನೋಡಿ. ಈಗ ರುಬ್ಕೊಂಬರೋದಕ್ಕೆ ಹಸಿ ಶುಂಠಿ, ಏಲಕ್ಕಿ, ಹಾಗೆ ಚಕ್ಕೆ. ಈ ಕರ್ಬೇವನ್ನೇನು ಹಾಕೋದಿಲ್ಲ ಸ್ನೇಹಿತರೆ, ಕರ್ಬೇವನ್ನ ಒಗ್ಗರಣೆಗೆ ಹಾಕೋಣಂತೆ. ಇಷ್ಟೆಲ್ಲ ಹಾಕಿ ಮಿಕ್ಸಿಯಲ್ಲಿ ರುಬ್ಕೊಂಬರೋಣ. ಇವಾಗ ರುಬ್ಕೊಂಡ್ ಬಂದಿದ್ದೇವೆ ಸ್ನೇಹಿತರೆ, ನೀರೇನು ಹಾಕಿಲ್ಲ. ಸೊ ಈ ರೀತಿ ತರಿ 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 ಆಗಿದೆ ನೋಡಿ, ಈ ರೀತಿ ರುಬ್ಕೊಂಬರ್ಬೇಕು. ಸೊ ನಂತರ ಇವಾಗ ಒಗ್ಗರಣೆ ಯಾವ ರೀತಿ ಕೊಡೋದಂತ ತೋರಿಸ್ಕೊಡ್ತೀನಿ ಬನ್ನಿ. ಮೊದಲು ಗ್ಯಾಸ್ ಮೇಲೆ ಒಂದು ತವಾ ಅಥವಾ ಬಾಣಲಿಯನ್ನು ಇಡಿ. ಬಾಣಲಿ ಸ್ವಲ್ಪ ಕಾದ ನಂತರ ಒಂದು 3ರಿಂದ 4 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆಯನ್ನು ಅದಕ್ಕೆ ಹಾಕಿ, ಎಣ್ಣೆ ಸ್ವಲ್ಪ ಕಾದ ನಂತರ ನೀವು ಮಿಕ್ಕಿದ್ದು ಉಳಿಸ್ಕೊಂಡಿದ್ರಲ್ಲ ಸ್ನೇಹಿತರೆ, ಸಾಸಿವೆಯನ್ನ ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ. ಸಾಸಿವೆ ಈ ರೀತಿ ಚಟಪಟ ಅಂತ ಸಿಡಿಯೋ ಟೈಮಲ್ಲಿ ಜೀರಿಗೆಯನ್ನು ಹಾಕ್ತಾ ಇದ್ದೀನಿ 1 ಟೇಬಲ್ ಸ್ಪೂನಷ್ಟು. ಉಳಿಸ್ಕೊಂಡಿರ್ತಕ್ಕಂಥ ಬೆಳ್ಳುಳ್ಳಿಯನ್ನು ಕೂಡ ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ.
ನಂತರ ಒಂದೇ ಒಂದು ಈರುಳ್ಳಿಯನ್ನು ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ವಿ, ಅದನ್ನು ಕೂಡ ಹಾಕ್ತಾ ಇದ್ದೀನಿ. ನಂತರ ಕರಿಬೇವನ್ನು ಕೂಡ ನಾನು ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ. ಹಾಗೆ ಜೊತೆಗೆ ಒಂದೆರಡು ಹಸಿ ಮೆಣಸಿನಕಾಯಿನೂ ಕೂಡ ನಾನು ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ. ಆ್ಯಡ್ ಮಾಡಿ ಒಂದ್ಸರಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಸ್ವಲ್ಪ ಈರುಳ್ಳಿ ಸ್ವಲ್ಪ ಮೆತ್ತಗಾಗಬೇಕು, ಅಂದ್ರೆ ಹಸಿ ವಾಸನೆ ಹೋಗ್ಬೇಕು, ಅಲ್ಲಿವರೆಗೂ ಕೂಡ ನಾವು ಮಿಕ್ಸ್ ಮಾಡ್ತಾ ಬರಬೇಕು. ಏನಿಲ್ಲ ಸ್ನೇಹಿತರೆ, ಒಂದು 2 ನಿಮಿಷ ಈರುಳ್ಳಿ ಎಲ್ಲ ಫುಲ್ ಫ್ರೈ ಆಗಿಬಿಡುತ್ತೆ. ಸೊ ಸ್ನೇಹಿತರೆ, ಈ ರೀತಿ ಈರುಳ್ಳಿ ಒಂದೆರಡು ನಿಮಿಷ ಆದಮೇಲೆ ಫ್ರೈ ಆದಮೇಲೆ ಇದಕ್ಕೆ ಒಂದೆರಡು ನಿಂಬೆ ಗಾತ್ರದಂತಹ ಹುಣಸೆ ಹುಳಿಯನ್ನು ನಾವು ಈ ರೀತಿ ಮರ್ಜ್ ಮಾಡಿ ಇಟ್ಕೊಂಡಿದ್ವಿ. ಸೊ ಅದನ್ನು ಈ ಟೈಮಲ್ಲಿ ಇದಕ್ಕೆ ಆ್ಯಡ್ ಮಾಡ್ತೀನಿ. ಈ ಟೈಮಲ್ಲೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ನಾನು ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ನೀವು ಉಪ್ಪನ್ನು ನೋಡ್ಕೊಂಡು ಹಾಕಿ. ಉಪ್ಪನ್ನು ಹಾಕಿದ ನಂತರ ನೀಟಾಗಿ ಫ್ರೈ ಮಾಡ್ತಾ ಬನ್ನಿ. ಸೊ ಒಂದು ನಿಮಿಷ ಹುಣಸೆ ಹುಳಿ ಹಾಕಿದ್ದ ಆದಮೇಲೆ ನಾವು ಏನು ರುಬ್ಕೊಂಬಂದಿದ್ವಲ್ಲ ಆ ಮಸಾಲಾನ ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಎಲ್ಲ ಮಸಾಲಾನ ಹಾಕಿ ನೀಟಾಗಿ ಒಂದ್ಸಾರಿ ಮಿಕ್ಸ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹುಳಿ ಬುತ್ತಿ ಸ್ಮೆಲ್ ಈ ಸಮಯದಲ್ಲಿ ಚೆನ್ನಾಗಿ ಬರ್ತಾ ಇದೆ. ಏನಿಲ್ಲ, ಒಂದು 2ರಿಂದ 3 ನಿಮಿಷ ಇಲ್ಲಿ ಮೇಲ್ಗಡೆ ಎಣ್ಣೆ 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 ಬಿಡಕ್ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಮೇಲ್ಗಡೆ ಎಣ್ಣೆ ಎಣ್ಣೆ ಬಿಡಕ್ ಸ್ಟಾರ್ಟ್ ಆಯ್ತಪ್ಪ ಅಂತ ಹೇಳಿದ್ರೆ ಅವಾಗ ನಮ್ಮ ಸಾಸಿವೆ ಹುಳಿ ಬುತ್ತಿ ಮಸಾಲ ರೆಡಿ ಆಗಿದೆ ಅಂತ ಅವಾಗ ಡೈರೆಕ್ಟ್ ಆಗಿ ರೈಸ್ ಅನ್ನ ಕಲಸೋದಷ್ಟೇ. ಸ್ನೇಹಿತರೆ, ನಾನು ಮುಂಚೆನೆ ನನ್ನ ಇಂಟ್ರೊಡಕ್ಷನ್ ವಿಡಿಯೋದಲ್ಲಿ ನಾನು ನಿಮಗೆ ಹೇಳಿದ್ದೆ, ಹೊಟ್ಟೆ ಚೆನ್ನಾಗಿದ್ರೆ ನಮ್ಮ ಮನಸ್ಸು ದೇಹ ಎಲ್ಲ ಕರೆಕ್ಟ್ ಆಗಿರುತ್ತೆ ಅಂತ. ಸೊ ಹಾಗಾಗಿ ಈ ಸಾತ್ವಿಕ ಆಹಾರನೇ ನೀವು ತಿನ್ನೋದ್ರ ಬಗ್ಗೆ ಗಮನ ಕೊಡ್ತಾ ಇರಬೇಕು. ಹೌದು ಸ್ನೇಹಿತರೆ, ನೀವು ಒಂದೊಂದ್ಸರಿ ಅಬ್ಸರ್ವ್ ಮಾಡಿ, ನಾನ್ ವೆಜ್ ಏನಾದರೂ ತಿಂದಾಗ ಅವತ್ತಿನ ದಿವಸ ತಿನ್ಬೇಕಾದ್ರೆ ಚೆನ್ನಾಗಿ ಅನ್ಸಿರುತ್ತೆ. ಆದರೆ ಮಾರ್ನಿಂಗ್ ನೆಕ್ಸ್ಟ್ ಡೇ ಸೊ ನಾವು ಬೆಳಗ್ಗೆ ಬೇಗ ಏಳಕ್ಕಾಗಲ್ಲ. ಸೊ ಒಂಥರ ಮನಸ್ಸಿಗೆ ದರಿದ್ರ ಥರ ಅನಿಸಿರುತ್ತೆ. ನೀವು ಅಬ್ಸರ್ವ್ ಮಾಡಿ ಸ್ನೇಹಿತರೆ. ಸೊ ಅದು ನಾನ್ ವೆಜ್ಜು ತಿನ್ನೋದ್ರಿಂದ ಆ ರೀತಿ ಎಫೆಕ್ಟ್ ಆಗುತ್ತೆ. ಈ ವೆಜ್ ಐಟಮ್ಸ್ ಏನೇನಿದಾವಲ್ಲ ತಿಂದ್ರೆ ಮನುಷ್ಯ ಯಾವಾಗಲೂ ಆಕ್ಟಿವ್ ಆಗಿರ್ತಾನೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಸೊ ಈ ಸಾಸಿವೆ ಬುತ್ತಿ ಉತ್ತರ ಕರ್ನಾಟಕದ ಸ್ಪೆಷಲ್ ಅಂತಂದೇ ಹೇಳ್ಬೋದು. ಈ ಸಾಸಿವೆ ಬುತ್ತಿಯನ್ನ ಸೊ ಎಲ್ಲಾದ್ರೂ ನೀವು ಹೊರಗಡೆ ಟ್ರಾವೆಲಿಗೆ ಹೊಂಟ್ರೆ ಒಂದ್ 2ರಿಂದ 3 ದಿವಸ ಯಾವುದೇ ಕಾರಣಕ್ಕೂ ಈ ಬುತ್ತಿ ಕೆಡೋದಿಲ್ಲ ಸ್ನೇಹಿತರೆ. ಈಗ ಎಲ್ಲ ಎಣ್ಣೆ ಬಿಟ್ಕೊಳಕ್ ಸ್ಟಾರ್ಟ್ ಆಗ್ತಾ ಇದೆ, ಬನ್ನಿ ನೋಡೋಣ. ನೋಡಿ ಸ್ನೇಹಿತರೆ, ಈ ರೀತಿ ಎಲ್ಲ ಎಣ್ಣೆ ಎಣ್ಣೆ ಬಿಟ್ಕೊಂಡಿದೆ. ನೀವು ಇವಾಗ ಇದಕ್ಕೆ ರೈಸ್ ಅನ್ನ ಸೇರಿಸಬೇಕು. ಸೊ ಸ್ವಲ್ಪ ಬಿಸಿ ಇರ್ಬೇಕಾದ್ರೆ ಸೇರಿಸಿ. ಸೊ ಬಿಸಿ ಇರ್ಬೇಕಾದ್ರೆ ಏನಕ್ಕೋಸ್ಕರ ಸೇರಿಸ್ಬೇಕಪ್ಪ ಅಂತಂದ್ರೆ, ಸೊ ನೀವು ಏನಾದ್ರೂ ಉಂಡೆ ಮಾಡ್ತೀರಾ ಅಂದ್ರೆ, ಬುತ್ತಿ ಕಟ್ತೀರಾ ಅಂತಂದ್ರೆ ಈ ಟೈಮಲ್ಲಿ ಬಿಸಿ ಇರ್ಬೇಕಾದ್ರೆ ಆ ಟೈಮಲ್ಲೇ ಕಟ್ಟಿದ್ರೆ ಉಂಡೆ ಚೆನ್ನಾಗಿ ಬರ್ತವೆ. ಸೊ ಇದನ್ನ ನೀವೇನು ತೊಂದರೆ ಇಲ್ಲ ಸ್ನೇಹಿತರೆ, ಡೈರೆಕ್ಟ್ ಆಗಿ ಹಾಗೆ ಕಲಸ್ಕೊಂಡು ಕೂಡ ನೀವು ಒಂದು ಬಾಕ್ಸ್ಗೆ ಹಾಕೊಂಡು ಹೋಗ್ಬೋದು. ಇಲ್ಲ ಅಂತ ಹೇಳಿದ್ರೆ ನೀಟಾಗಿ ಉಂಡೆನೂ ಕೂಡ ಕಟ್ಬೋದು, ಏನು ತೊಂದರೆ ಇಲ್ಲ. ಸ್ಮೆಲ್ ಅಂತಕ್ಕೂ ಘಮ ಘಮ ಅನ್ನೋ ಒಂದು ಸ್ಮೆಲ್ ಬರ್ತಾ ಇದೆ ಈ ಸಾಸಿವೆ ರೆಸಿಪಿದು. ಇವಾಗ ನಾನು ನೀಟಾಗಿ ಮಿಕ್ಸ್ ಮಾಡ್ಕೊಂತೀನಿ ಸ್ನೇಹಿತರೆ.
ಸೊ ನೀವು ಇದನ್ನು ಡೈರೆಕ್ಟಾಗಿ ಲಂಚ್ ಬಾಕ್ಸಿಗೂ ಕೂಡ ಕೊಡ್ಬೋದು. ಮಕ್ಕಳಂತರೂ ತುಂಬಾ ಇಷ್ಟಪಡುವಂತಹ ಒಂದು ರೆಸಿಪಿ ಇದು. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಬಂದಿದೆ ಸಾಸಿವೆ ಬುತ್ತಿ ಉಂಡಿ ಮಾಡುವಂತಹ ಶೈಲಿ. ಸೊ ಇದನ್ನು ನಾವು ಬುತ್ತಿ ಕಟ್ಬೋದು, ಅಂದರೆ ಉಂಡೆ ಉಂಡೆ ಥರನೂ ಕೂಡ ಕಟ್ಬೋದು, ಅಥವಾ ಡೈರೆಕ್ಟಾಗಿ ಸರ್ವ್ ಮಾಡಿಕೊಂಡು ಊಟ ಮಾಡ್ಬೋದು. ಸೊ ನಾನು ಇವಾಗ ಡೈರೆಕ್ಟಾಗಿ ಇನ್ಸ್ಟಂಟಾಗಿ ಎಲ್ಲೂ ಟ್ರಾವೆಲ್ ಹೊಂಟಿಲ್ಲ, ಸೊ ಹಾಗಾಗಿ ಡೈರೆಕ್ಟಾಗಿ ಸರ್ವ್ ಮಾಡ್ತಾ ಇದ್ದೀನಿ. ನೋಡೋಣ ಟೇಸ್ಟ್ ಹೇಗಿದೆ ಅಂತ ಹೇಳ್ಬಿಟ್ಟು. ನೋಡಿ, ಸಾಸಿವೆ ಬುತ್ತಿ, ಇದಕ್ಕೆ ಸಾಸಿವೆ ಚಿತ್ರಾನ್ನ ಅಂದ್ರೂ ತಪ್ಪಾಗಲ್ಲ ಅಂತ ಅನಿಸುತ್ತೆ, ಚೆನ್ನಾಗಿರುತ್ತೆ. ನೋಡೋಣ ನಾವು ಮಾಡಿರ್ತಕ್ಕಂಥ ಟೇಸ್ಟ್ ಹೇಗಿದೆ ಅಂತ ಹೇಳ್ಬಿಟ್ಟು. ವಾವ್, ಒಂಥರ ಹುಳಿ ಹುಳಿಯಾಗಿ ಸಖತ್ತಾಗಿದೆ ಸ್ನೇಹಿತರೆ. ನಿಜವಾಗ್ಲೂ ಸೂಪರಾಗಿದೆ ಸ್ನೇಹಿತರೆ. ನೀವೇನಾದರೂ ಸಾಸಿವೆ ಬುತ್ತಿ ಅಂದರೆ ಟ್ರಾವೆಲ್ ಹೋಗ್ಬೇಕಾದ್ರೆ ಅಥವಾ ದಿಢೀರನೆ ಲಂಚ್ ಟೈಮಲ್ಲಿ ಇದು ತುಂಬಾ ಹೆಲ್ಪ್ ಆಗುತ್ತೆ ಅನ್ಬೋದು. ತಿನ್ನೋದಕ್ಕೂ ಕೂಡ ಅಷ್ಟೇ ಟೇಸ್ಟಾಗಿರುತ್ತೆ, ಸೂಪರಾಗಿ ಬಂದಿದೆ. ನೀವು ಕೂಡ ಇಷ್ಟೇ ಇಂಗ್ರೀಡಿಯೆಂಟ್ಸ್ಗಳನ್ನು ಯೂಸ್ ಮಾಡಿಕೊಂಡು ಒಮ್ಮೆ ಮನೆಯಲ್ಲಿ Madi Nodi ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಇಷ್ಟ ಆಗಿಲ್ಲ ಅಂತಂದರೂ ಕೂಡ ಡಿಸ್ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇದೇ ರೀತಿ ಹೊಸ ಹೊಸ ವಿಧಾನ ಅಥವಾ ಹೊಸ ರೆಸಿಪಿಯೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ ಸ್ನೇಹಿತರೆ. ನಮಸ್ಕಾರ.